ನಿಮ್ಮ ಊರು ಹುಡ್ದಾಗಿಂದ ಎಲ್ಲ ಇಲ್ಲೆಲ್ಲ ಟಾರ್ ಆಗೈತೆ. ಎಷ್ಟು ವರ್ಷ ಆಗಿತ್ತು? ಐದು ಲಕ್ಷ. ಇಷ್ಟು ಕೊಟ್ಟಿದ್ದಿದೆ ಫಸ್ಟ್ ಟೈಮಾ? ಲೇ ಕೈ ಉರಿತ ಸುಮ್ಮನೆ ಮಂಗಳಾರತಿ ತಟ್ಟೆ ಮುಟ್ಬಿಟ್ಟೆ ಎಳಿತಾನ ಹಾಕಿ ಅದು.
ಕುಡಿ ಏನಾರ
ಅಲ್ಲ, ನಿಮ್ಗೆ ಪಾಪ ಹೆಂಗಸರುಗಳು ಅಲ್ಲಿ ಬುದ್ಧಿ ಪೂಜೆ ಮಾಡ್ತಿದ್ರು, ಅವ್ರಿಗೆ ತಟ್ಟೆ ಕೊಡಕ್ಕೆ ಬರ್ನಲ್ ಹಾಕಿ
ಹಲೋ, ಮಾಡ್ತೀನಿ ಸರ್ ನಾನು. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಏ ದುಡ್ಡು
ಸ್ವಾಮಿ ಎಲ್ಲ ಬಾಳೆಹಣ್ಣೆಲ್ಲ ಎತ್ಕೊಳ್ಳಿ, ಮಳೆ ಬರ್ತದೆ. ಇಟ್ಕೊಳ್ಳಿ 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 ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ, ಒಂಚೂರು ಇಟ್ಕೊಳ್ಳಿ ಬೇಡ.
ಅಣ್ಣ, ಅಣ್ಣ, ನೀವೇ ಕೊಡಕ್ಕೆ ಹೋಗ್ಬಿಡಿ.
ಕೈ ಕಾಣದೇ ಮುಖ ಕಾಣ್ತಾ ಇದೆ ಅಣ್ಣ.
ಹಾ, ಮಂಜಗರ್ರೆ ಹೊಡೀರಿ ಹೊಡೀರಿ ಮಂಜ ಹೊಡಿ ಅಣ್ಣ. ಕೃಷ್ಣಣ್ಣ ಬನ್ನಿ ಹತ್ರ ನೀವು.
ನೋಡಿ, ಶುಭ ಸಂಕೇತ, ಮಳೆ ಬಂತು.
ಇರ್ರಿ, ಕೇಳ್ತಾ ಇಲ್ಲ ಅವ್ರಿಗೆ ಎತ್ತಾರೆ ಅಂತ ಹೇಳ್ತಾವ್ರೆ. ಮಳೆ ಅಂತ ಇಲ್ಲ ಕೆಲಸ ಆಯ್ತಿರ್ಲಿಲ್ಲ. ಹೌದಾ? ಹತ್ತುವರೆ ಇಲ್ಲಿ ಹನ್ನೊಂದು ಗಂಟೆ ಹನ್ನೆರಡು. ಬಟ್ ನಮ್ಮ ಹುಡುಗರು ನಾನು ಹಾಕಿರೋ ಡ್ಯೂಟಿ ಕರೆಕ್ಟಾಗಿ
ಎಳಿಸ್ಬಿಡ್ರಣ್ಣ ಅದ ಅಣ್ಣ, ಅದು ಓಪನ್ ಮಾಡಿಸಿ.
ಏ ಅಲ್ಲೇ ನಡೆಯೋ.
ಏಯ್ ನೀವ್ ಎಳಿಬೇಡಿ, ಅವ್ರು ಎಳಿಲಿ.
ಅಣ್ಣ ಹಿಂದೆ ಬಾ.
ಏ ಸಿದ್ದರಾಜ್ ಹಿಂದೆ ಬರೋ.
ಸರ್ ಅಣ್ಣ ಹಿಂದೆ ಬಂದ್ಬಿಡಿ ಅಣ್ಣ. ಅಣ್ಣ ಸ್ವಲ್ಪ ಸರ್ ಸರ್ ಸ್ವಲ್ಪ ಸೈಡ್ ಬನ್ನಿ
ನಾನೇ ಎಳೆಯೋದು ಬೇಡ, ಬರ್ರಿ ತ್ಯಾಗಣ್ಣ ಅವ್ರು, ನೀವೇ ಎಳಿ ಬರ್ರಿ.
Sir sir sir.
ಯಾವುದಕ್ಕೂ ಆಗಲ್ಲ ಅಂತೇಳಿ ಇನ್ಮೇಲೆ ಮೂರುವರೆ ಲಕ್ಷ ರೂಪಾಯಿಯನ್ನ ಸರ್ಕಾರ ಬಿಡುಗಡೆ ಮಾಡ್ತದೆ. ಒಂದು ಆರು ತಿಂಗಳು ಲೇಟ್ ಆಗ್ಬೋದು, ಬಿಡುಗಡೆ ಮಾಡಿಕೊಡ್ತೀವಿ.
ಓಡ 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 ಓಡ.
ಚೂ ಸೈಡ್ ಬಿಡ್ರಣ್ಣ. ಏ ಅದು ಆಗಲ್ಲ, ಸೇರಕ್ಕಾಗಲ್ಲ ಅಣ್ಣ. ಸೈಡ್ ಬಿಡ್ರಣ್ಣ, ಸೈಡ್ ಸೈಡ್ಗೆ ಸೈಡ್ಗೆ.
ಸ್ವಲ್ಪ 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 ಸಮಾಗಮ ಸಮ ಸಮ. ಏ ನಮ್ದು ಯಾಕೆ ನೀವಿದ್ರೆ ಸರಿ ಪುರುಷ ಮಾಡ ನೀವು.
ಸಮೃದ್ಧಿಯಾಗಿ ಚೆನ್ನಾಗಿರ್ಬೇಕು ಅಂತ ಇವತ್ತು
ಅಣ್ಣ, ಸ್ವಲ್ಪ ಸ್ವಲ್ಪ
ಅಣ್ಣ ಹಿಂದಕ್ಕೆ ಬನ್ನಿ.
ನಾಲ್ಕೂವರೆ ಕೋಟಿ ರೂಪಾಯಿಯನ್ನ ನಿಮ್ಮೂರಿನ ರಸ್ತೆಗೆ ಹಾಕಿದೀವಿ. ಇದು ಚಿಕ್ಕೂರು ದೊಡ್ಡೂರಲ್ಲಿ ಪೂಜೆ ಮಾಡಿ ಅಂತ ಎಲ್ಲರೂ ಸಲಹೆ ಕೊಟ್ರು. ನಾನು ಹೇಳ್ದೆ, ನಮ್ ನನಗನು ಇಷ್ಟೇ ಚಿಕ್ಕೂರು, ಊರು ಅಭಿವೃದ್ಧಿ ಆಗ್ಬೇಕು, ಅದಕ್ಕೆ ಬಾಳೆಹಳ್ಳಿಲೇ ಮಾಡೋಣ ಅಂತ ಹೇಳಿ ನಿಮ್ಮ ಊರಿಗೆ ಬಂದಿದ್ದೀವಿ. ನೀವು ಕೂಡ ಪ್ರೀತಿಯಿಂದ ಎಲ್ಲರೂ ಸೇರ್ಕೊಂಡಿದ್ರಿ. ನಾಲ್ಕೂವರೆ ಕೋಟಿ ರೂಪಾಯಲ್ಲಿ ನಿಮ್ಮ ಊರಿಗೆ ಮತ್ತು ಮಾಚಕೋನಲ್ಲಿ ಸೇರ್ಕೊಳ್ಳುವಂತ ರಸ್ತೆ ಚೆನ್ನಾಗಾಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಮಳೆ ಇನ್ನು ಚೆನ್ನಾಗಿ ಮಾಡ್ಬೋದಾಯ್ತು, ಮಳೆ ಬಂತು, ಆದ್ರೂ ಮಳೆ ಬರ್ಬೇಕು, ರೈತರಿಗೆ ಮಳೆ ಬಂದ್ರೆ ಖುಷಿ, ಶುಭ ಸಂಕೇತ. ಮಳೆ ಬಂದ್ರೆ ಶುಭ ಸಂಕೇತ. ಸಿದ್ದರಾಮಯ್ಯ ಸರ್ಕಾರ ಬಂದ್ರೆ ಮಳೆ ಬೆಳೆ ಆಗಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಿದ್ರೆ ಎಲ್ಲ. ಈಗ ನಮಗ್ ಬೇಡ ಅನ್ನೋಷ್ಟು ಜಾಸ್ತಿ ಮಳೆ ಬರ್ತಾ ಇದೆ. ಹೋದ ವರ್ಷನೂ ಬಂತು, ಈ ವರ್ಷನೂ ಬರ್ತಾ ಇದೆ.
ಅವೆರಡು ಊರದ್ದು ಸೇರ್ಸಿ
ಕಾಂಗ್ರೆಸ್ ಪಕ್ಷ ಮಹಿಳೆಯರಿಗೆಲ್ಲ ಬಸ್ ಬಸ್ ಫ್ರೀ ಬಿಟ್ಟಿದ್ದಾನೆ, ಅಕ್ಕಿ ಫ್ರೀ ಕೊಡ್ತಾ ಇದೀವಿ ಅಲ್ವೇನಕ್ಕ, ಎರಡೆರಡು ಸಾವಿರ ಕೊಡ್ತಾ ಇದೀವಿ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಇದ್ರೆ ಜನಕ್ಕೆ, ಬಡವರಿಗೆ ಸಮೃದ್ಧಿಯಿಂದ ಜೀವನ ಮಾಡ್ಬೋದು. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಿಮ್ ರಸ್ತೆ ಅತಿ ಶೀಘ್ರದಲ್ಲೇ ಒಳ್ಳೆ ರಸ್ತೆ ಆಗ್ತದೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಅಣ್ಣ, ಅವೆರಡು ಊರ್ದು ಹೇಳ್ಬಿಡಿ ಅಣ್ಣ, ಅದು ಅವೆರಡು ಊರ್ದು.
ಹಾ, ಹೊಡಿ ಬಸ್ ನೀನೆ. ಅಷ್ಟೇ ಕುಂಕುಮ ಎತ್ಕೊಳ್ಳೋಣ. ಕೈ ಮೇಲೆ ಹಾಕ್ಸ್ಕೊಂಡು ನೀನೇ ಮಣ್ಣು ಇರು, ಅದು ಹಾಕಿ ಮಣ್ಣೆತ್ತು. ಅವ್ರು ಐನೂರೇ ಆಮೇಲೆ ಅಷ್ಟೇ ಕುಂಕುಮ ರೋಡ್ ನಾಳೆ ಆಗೋದು.
ಏ ಮೊಬೈಲು.
ಮತ್ತು ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಬಾಳೆಹಳ್ಳಿಯಿಂದ ಮಾಚ್ಕೊನಹಳ್ಳಿಗೆ ಹೋಗುವಂತ ರಸ್ತೆ ಮತ್ತೆ ಕಂಬದಳ್ಳಿಯಿಂದ ಬಸರಾಳ್ ಮಾಳೆಗೆ ಬರುವಂತ ರಸ್ತೆ ಒಟ್ಟು ನಾಲ್ಕೂವರೆ ಕೋಟಿ ರೂಪಾಯಲ್ಲಿ ಎರಡು ಪ್ಯಾಕೇಜ್ಗೆ ಭೂಮಿ ಪೂಜೆ ಮಾಡಿದೀವಿ. ಇದು ರೈತರಿಗೆ ತುಂಬಾ ಅನುಕೂಲ ಆಗುವಂಥದ್ದು. ಬಹಳ ಐವತ್ತು ಅರವತ್ತು ವರ್ಷದಿಂದ ಬಾಳೆನಹಳ್ಳಿ ಮಾಚ್ಕೊನಹಳ್ಳಿ ರಸ್ತೆ ಆಗಿರಲಿಲ್ಲ. ಈ ಕಂಬದಳ್ಳಿ ಮತ್ತೆ ಬಸರಾಳ್ ಮಾಳೆದು ಕೂಡ ಬಹಳ ವರ್ಷಗಳಿಂದ ಡಾಂಬರೀಕರಣ ಆಗಿರಲಿಲ್ಲ. ಇದಕ್ಕೆ ಕಾವೇರಿ ನೀರಾವರಿ ನಿಗಮದಿಂದ ಇವತ್ತು ಆ, ಬಿಡುಗಡೆ ಆಗಿದೆ. ಇವತ್ತು ಭೂಮಿ ಪೂಜೆ ಮಾಡಿದ್ವಿ. ಶೀಘ್ರದಲ್ಲೇ ರಸ್ತೆ ಕಾಮಗಾರಿ ಆಗಿ ಆ, ಸಾರ್ವಜನಿಕರಿಗೆ ಆ, ಓಡಾಟಕ್ಕೆ ಅನುಕೂಲವನ್ನ ಮಾಡಿಕೊಡ್ತೀವಿ. ಹಾಗೆ ಚಾಕ್ನಹಳ್ಳಿಯಲ್ಲಿ ಎಸ್ ಸಿ ಪಿಯಿಂದ ಇಪ್ಪತ್ತೈದು ಲಕ್ಷ ಮತ್ತೆ ಮೂವತ್ತ್ಮೂರು ಲಕ್ಷ ಅಂಗನವಾಡಿಗೆ ದೊಡ್ಡಕೊತ್ತಗೆರೆಯಲ್ಲಿ ಕೂಡ ಭೂಮಿ ಪೂಜೆ ಮಾಡಿದ್ವಿ. ಒಟ್ಟು ಐದು ಕೋಟಿ ಹದಿನೈದು ಲಕ್ಷ ಗ್ರಾಮಾಂತರದಲ್ಲಿ, ಒಂದು ಕೋಟಿ ಆ, ಸಿಟಿಯಲ್ಲಿ, ಒಟ್ಟು ಆರು ಕೋಟಿ ಹದಿನೈದು ಲಕ್ಷಕ್ಕೆ ಭೂಮಿ ಪೂಜೆ ಮಾಡಿ ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವಿ.
ಆರು ಕೋಟಿ.
ಇನ್ನೂ ಹಲವಾರು ಕಾಮಗಾರಿಗಳನ್ನ ಅತಿ ಶೀಘ್ರದಲ್ಲೇ ಮಾಡ್ತೀವಿ.
ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.